ವಾವ್, ಸುಕ್ಕ ಬತ್ತನ ಅಂಚನೆ ಇಂಚಿಡು ನೀರು ದೋಸೆ ಬತ್ತನ.
ಆರು ಪಂಡ್ಯರು ಆರು ಇಜ್ಜಿ ಪಂಡ್ಯರು.
ಸೊ ಅದನ್ನ ಅಂತ ಟೇಸ್ಟ್ ಮಂದಂಬ ಜಾಯ್ನ್ ಆತ ಇಂಚಿಡ್ ಚೇತು. ಏ ಚೇತು ಹಾಯ್ ಹೇಳ. ಇಂಚಿನ ಬಂದು ದುಬೈ ಲೈಫ್ ಪಂಡ ಇಂಚ ಏನೋ ಒಂಜಿ ಕಿಂಜ ಮಟ್ಟ ಪನ್ಲ.
ಎಕ್ಸ್ಪೆನ್ಸಿವ್.
ಎಕ್ಸ್ಪೆನ್ಸಿವ್ ದುಬೈ. ಹಾಂ ಬಕ
ಪೂರಾ ಪರಡು ಪೂರಾ ತಿನ್ನೋಡಿನಿ.
ಅದ.
ಹಾಲಾವಾಡು.
ಹಾಂ,
ಬಂಜಿ ಹಾಲಣ್ಣಲ ಮಲ್ಲೆಜ್ಜಿ.
ಪೂರ ಪರಡು ಪೂರ ತಿನ್ನೋಡು.
ಪೂರಾ ಪರಡು ಪೂರಾ ತಿನ್ನೋಡು.
ಮರಳಿ ಬಾರದು ನಿನ್ನ ಪಯಣ.
ಬರ್ಪೆ ಮಾರೆ.
Take care buddy, bye.
Friend in ಹೊಸ ಚಾನಲ್.
ಹಾಂ ಹಾಂ.
ಚೆನ್ನಾಗಿದೆ ಚಾನಲ್.
ಹಾಂ ಹಾಂ, ಚಾನಲ್ ಚೆನ್ನಾಗಿದೆ.
ಚೆನ್ನಾಗಿದೆ. ಅಲ್ಲ, ಕಂಟೆಂಟ್ ಚೆನ್ನಾಗಿದೆ.
ಕಂಟೆಂಟ್ ಚೆನ್ನಾಗಿದೆ, ಏನೋ ಮಾಡ್ತಿದ್ದಾನೆ.
ಮತ್ತೆ ಡೈಲಿ ಕಂಟೆಂಟ್ ಇದ್ದೇ ಇರುತ್ತೆ.
ಹಾಂ
ಡೈಲಿ ನಗ್ಬೋದು, ಡೈಲಿ ಮೈಂಡ್ ರಿಲ್ಯಾಕ್ಸ್ ಮಾಡಕ್ ಬೇಕಿದ್ರೆ ಡೈಲಿ ಡುಮ್ ಡುಮ್ ಮಾಡ್ತಾನ ಅವನು.
Daily dum dum ಮಾಡ್ಬೋದು.
ನೀವು ನೋಡ್ಬೋದು ಅವ್ನು ಡೈಲಿ ಡುಮ್ ಡುಮ್.
ಹಾಂ ಹಾಂ.
ಚೆನ್ನಾಗಿದೆ ಚಾನಲ್, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ತುಂಬಾ ಮಾಡಿ, ಬೆಳೆಸಿ ನಮ್ಮ ಹುಡುಗನ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಳೆಸಿ. ತೋರ್ಸು ಇಲ್ಲಿ ಕ್ಯಾಮರಾನ ಕಣೋ.
ಶೀ
ಬಾಯ್ ಹೇಳ, ಎಂತ ಹೇಳು ಮಾರ ನೀ ಎಂತ.
ಬಾಯ್ ಬಾಯ್. ಎಂತ ಹೇಳೋದು?
ಆ ನಾಚಿಗೆ ಅನ್ಬಿ. So once again welcome back to my channel called Daily Dum Dum. <clears throat> So ಇನಿ ನಮ್ಮ ದುಬೈ ಹಬೀಬಿ ಪಿದೆಡ್ರಿಗ್ Yakshith ಪಂಡ ಇನಿ ದುಬೈ ಪೋವೊಂದುಲ್ಲೆ. ದುಬೈ ಪಂಡ ಲೈಕ್ ಇಸ ಊರಿಗೆ ಪೋದು ಬೊಕ್ಕ ರಡ್ಡ್ ದಿನ ಬಿಟ್ಟು ದುಬೈ ಪೋವೊಂದುಲ್ಲೆ. ಸೊ ಇನಿ ಯಾನ್ ಲಾಸ್ಟ್ ಡೇ. ಇನಿ ಯಾನ್ ಬೋದೆ ಊರಿಡ್ ಕಲಿ ಬರ್ರೆಗ್ ಕಲಿ ಉಂಡು ಮುಲ್ಪ. ಅಂಚೆನೆ ಕೋರೊಟ್ಟಿನ ಪಂತನ ಅಂಚಿಡ್ದು ಆರ್ಡ್ರ್ ನನ್ನ ಬರೋಡು ಪಂತಿನ. ಸೊ ಕೋರೊಟ್ಟಿ ಮರುವಾಯಿ ಸುಕ್ಕ ಅನ್ಬಿಟ್ಟು ತಿನ್ಪೆರೆಗುಂಡು ನಮ್ಮ ಜವಣಗ್ ಪೋವೊಂದುಲ್ಲೆ ದುಬೈಗೆ. ಅಂಚಾದ್ ನನ ಆಯ್ ಅಡೆ ಪೋನ ಬೊಕ್ಕ ತಿಂಡ ಸಿಕ್ಕುಜಿ ಬಂದು ಇನಿ ಕಲಿ ಬರ್ರೆಗ್ ಬೋದಿನಿ. ಏನನ್ಪ ಯಕ್ಷಿತ?
ಪೂರಾ ಪರಡು ಪೂರಾ ತಿನ್ನೋಡಿನಿ.
ಅದ.
ಹಾಲಾವಾಡು ಬಂಜಿ ಹಾಲಣ್ಣಲ ಮಲ್ಲೆಜ್ಜಿ.
ಹಾಂ, ಪೂರ ಪರಡು ಪೂರ ತಿನ್ನೋಡು.
ಪೂರಾ ಪರಡು ಪೂರಾ ತಿನ್ನೋಡು.
Yakshith ಫಸ್ಟ್ ಟೇಸ್ಟ್ ಎಂಚ ಆಪುಂಡು?
ಬಾರಿ ಶೋಕ ಆತುಂಡು.
ಮರುವಾಯಿ.
ಸುಮಾರು ದಿನ ಆತುಂಡ.
ಆಯ್ ಒಟ್ರಶಿ ಮಣ್ಣ ಒಟ್ರಶಿ ಏನನ್ಪೇರು ಏನೋ ಒಂಜಿ ಭಯಂಕರ ಒಂಜಿ ಫೀಲಿಂಗ್ ಇತ್ತು, ತಿನ್ನೋಡು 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 ಪಂದ್. ಅಂಚ ಲೆಸನ್ ಬರ್ತೀನಿ. ಇಸೆ ಪೋಂದುಲ್ಲ. ಇಸೆ ಗಂಟೆ 12 ಗಂಟೆ ಅಂಡು. ನಾನು 1.5 ಗಂಟೆ ಜವಣೆ ಪೋಪಿ. ಅದ ಜವಣ.
ಎಸ್.
ನಾನು ಒಂಜಿ ಆಜಿ 7 ತಿಂಗಳು ಬಿಡ್ದು ಬರ್ರೆಗ್ಗೆ. ಸೊ ಫುಲ್ ಗಮ್ಮತ್ತ. ನಾನು ಒಂಜಿ ಐನಾಜ್ ದಿನ ಇಲ್ಲಡಿತ್ತಿನ ಹೆಜ್ಜಾಣ್ ಯಾನ್ಲ ಕಾಡಿ ತಿರ್ಗಿನ್ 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 ತಿರ್ಗಿನಿ ವಾರ ಇಡೀ ರಜೆ ಪಾಡ್ದು. ನನ್ನ ಎಷ್ಟು Yakshith ಫಾರಿನ್ ಬರ್ಪಿನಗಳಿಗೆ ಒಂಜಿ ಏನನ್ಪ ದುಬೈ ತಿರುಗಿ ಬರ್ಪಿನಗಳಿಗೆ ಪೂರ ನಿನ್ನ ಒಂದು ಸಂದೇಶ ಎಂಚಿನ ಬಂದು ದುಬೈ ಲೈಫ್ ಪಂಡ ಇಂಚ ಏನೋ ಒಂಜಿ ಕಿಂಜ ಮಟ್ಟ ಪನ್ಲ.
ಎಕ್ಸ್ಪೆನ್ಸಿವ್.
ಎಕ್ಸ್ಪೆನ್ಸಿವ್ ದುಬೈ. ಹಾಂ ಬಕ ಬಕ.
Full artificial. Man made. Man made full.
ಹಾಂ ಚೂಡೆ ಹಾಂ.
ಎಡ್ಡೆ ಪ್ಲೇಸ್ ತಿರ್ಗೇರ ಬರಲಿ.
ಬಕ ಜಾಬ್ ಬರ್ಪಿನ ಬರ
ಜಾಬ್ಲ ಬರಲಿ ಮಲ್ಲ ಬಂಗದಾಲಜ್ಜಿ ಬರ್ರೆ ಅವೇ ಚೂರು ಬಂಗ ಆಪುಂಡು ಅಲ್ಪ ಬತ್ತದ. ಬೇಲೆ ಅಲ್ಪೆರೆ ಒರಿಯೇ ಪೊಡು.
ಬಂಗ ಸ್ಟ್ರೆಸ್ ಆಪುಂಡು.
ಸ್ಟ್ರೆಸ್ ಆಪುಂಡು.
ಏರ್ಲ ಕೇರ್ನಗಲ್ ಇಪ್ಪುಜೆರ್.
ಏನ್ ಪೂಜೆರು.
ಇಲ್ಲದೊಂಜಿ ವೈಬ್ ಇಪ್ಪುಜಿ.
ಬಟ್ ಒರಿಯೇ ಬತ್ತನ ಮಸ್ತ್ ಬಂಗ ಆಪುಂಡು, ಜವನೇರ್ ನೊಟ್ಟು ಬತ್ತನ.
ಜವಣೆರ್ನ ಫ್ರೆಂಡ್ ಬತ್ತನ ಒಂತೆ ಇಲ್ಲದನೆ ಫೀಲಿಂಗ್ ಇಪ್ಪುಂಡು ಅದೇ ಯಕ್ಷಿತ.
ಗೊತ್ತಾಪುಜಿ ಆತು. ಇತ್ತೆ ಎನ್ನಲ ಅಂಚನೆ ಆತು ನಮ್ಮಲ ಒಂಜಿ 25 ಜನ ಉಲ್ಲ.
ಸೊ ಮುಗುಲು ಒಂಜಿ ರೂಮುಡು 20-25 ಜನ ಉಲ್ಲೇರ್.
ನಮ್ಮ 6 ಜನ ಉಲ್ಲ.
ಸೊ ಅಂಚದ ಪೂರ ಊರ್ದಾಗಲೇ ಯಾರಪೋದು.
ಒಂಜಿ ರೂಮ್ ಆತು ನಮ್ಮ ಬೇರೆದಲ್ಪ.
ಹಾಂ ಸರ್, ಪಾಡ್ಲಿ.
ಸುಕ್ಕ ಪತ್ತತ್ತಾರೆ, thanks ಅವೇ.
ಸುಕ್ಕ ಬತ್ತನ್ ಬತ್ತನದ ಸುಕ್ಕ.
ಹಾಂ, ಆರು ಪಂಡ್ಯರು, ಆರು ಹೆಜ್ಜಿ ಪಂಡ್ಯರು ಮೊನ್ನೆದಿಲ್ಲ.
ವಾವ್, ಸುಕ್ಕ ಬತ್ತನ. ಅಂಚನೆ ಇಂಚಿಡು ನೀರು ದೋಸೆ ಬತ್ತನ್. ಸೊ ಒಂದೇನ ಅಂತ ಟೇಸ್ಟ್ ಮಂದಂಬ ಮುಗಿತನ.
ಇತ್ತೆ ಸುಕ್ಕ ತಿನ್ಪ್ಯಾನು.
ಹಾಂ, ಸೊ ಈ ಯಕ್ಷ ತಿನ್ನೊಂದಿಲ್ಲ ಸುಕ್ಕ, ಕೋರಿ ಸುಕ್ಕ, ನೀರು ದೋಸೆ 2 ವರ್ಷದ ಬಳಿಕ.
ಕೋರಿ ಸುಕ್ಕಲ ನೀರು ದೋಸೆಲ.
ಸೊ ಇದನ್ನು ಫಸ್ಟ್ ಟೇಸ್ಟ್ ಪನ್ಪೆ.
ಅಂಚ ಅಲ್ಪಲ್ಲ ತಿನ್ಪೆಯ, ಅಂಚ ಕೋರಿ ಸುಕ್ಕ ಮಲ್ತೊಂದು ತಿನ್ಪ್ಯಾನು ಮುಲ್ಪದ.
ಎಸ್, ಫಸ್ಟ್ ಬೈಟ್ ಸಮ ಫೀಲ್ ಮಂತ ನಾನು ಎಂಚ ಅಡ್ಡ ವಂಡರ್ಫುಲ್ಲ, ವಂಡರ್ಫುಲ್ ಆತದ.
ಸೋಕಾತನು. ವಂಡರ್ಫುಲ್. ಬಾರಿ ಶೋಕಾತನು.
ನಾನ ಏನು ನನ್ನ ದಾಲ ಇಜ್ಜತ ತಿಂಡ್ರೆಗ್ ನನ್ನ ಒಂಚೂರು.
ಮನ ಪೂರ ತಿಂದಾತನು, ಮೊನ್ನೆ ತಿನ್ಪಾಯದ ಪೂರ. ಸ್ಟ್ರೀಟ್ ಗೋಬಿ, ಸ್ಟ್ರೀಟ್ ಗೋಬಿ, ಗೋಬಿ ಗೋಬಿ ತಿಂದ್ರೆ ನಿಂತೀನಿ ಹೆಂಗೆ ಮಸ್ತ್.
ಸಮ ತಿಂತ. ಎಡ್ಡೆ ವ್ಲಾಗಿಗೆ ಮಾತ್ರ ಎಡ್ಡೆ ಸಪೋರ್ಟ್ ಕೊಡ್ತೆ, ಜಾಯ್ನ್ ಆಯ್ತು ನಮ್ಮ ಒಟ್ಟುಡು ಪ್ರತಿಯೊಂದು ಐಕ್ಲ. ಬೊಕ ನಮ್ಮ ಜವಣ ಕೆಲವರು ನಾಚುವೇರು, ಒಮ್ಮೆ ನಾಚಿದಜಿ ಅದಮ್ಮೆ.
ನಾಚುವೆ ಈ ಆತ ಅಂದು.
ವಾವ್, ಸೊ ಬ್ಯೂಟಿ. ನಾನಾ ಮುಲ್ಪಡ ಬೊಕ ತಿಂದು ಆನಿಸೆ ಉಡುಪಿಗೆ ಬೋರಿಗೊಂಡು ಬುಡ್ರೆಗ್ ಮಧ್ಯಾಹ್ನ ಜಂಬುಗು ಅಜಲ್ ಬಕ್ಕ ನಮ್ಮ ಜವಣೆ 2 ವರ್ಷದ ಬಕ್ಕ ಬರ್ರಿ ಅದವೇ.
ವರ್ಷ ಆತು, ಬೇಗ ಬರ್ಪೇಡು.
ಹಾಂ, ಆನೆ ಅದು ಬೇಗ ಅರ್ಪೆಗೆ.
ಎಸ್.
ಸೊ ಆ ಬಸ್ಸಿನ ಬಕ್ಕ ನೆಕ್ಸ್ಟ್ ಒಂಜಿ ಮಲ್ಲ ಮಟ್ಟದ ಪ್ಲ್ಯಾನ್ ಉಂಟು ತಿರ್ಗುನ. ಸೊ ನಮ್ಮ ಲಾಸ್ಟ್ ವ್ಲಾಗ್ ಇತ್ತು ಚಿಕ್ಕಮಂಗ್ಳೂರದ ಬಗ್ಗೆ. ಐಟ್ ಪಂಡ ಪಂಡ್ರೆ ಪೋರೆಗಿತ್ತು ಮಸ್ತ್ ಇತ್ತು. ಬಟ್ ನಮ್ಮನೆ ಒಂಜಿ ಪ್ಲ್ಯಾನ್ ಮಂತದ್ದು ಶಾರ್ಟ್ ವೀಡಿಯೋ ಲೆಕ್ಕ ಮನ್ಪು, ಶಾರ್ಟ್ ವ್ಲಾಗ್ ಲೆಕ್ಕ ಮನ್ಪುಕ ಬಂದು ಪೂರ ಲೋಟ ಒಂಜಿ ಕವರಂಪೆ ಟ್ರೈ ಮಂದ. ಸೊ ನಿಗಲೆ ಹೋಪ್ ಅವು ನಿಗಲಿಗೆ ಇಷ್ಟ ಆದಿಪ್ಪು. ಸೊ ನಾನು ಒಂದಿ ತಿಂದು 2 ಜನ ಇಲ್ಲ ಪೋದು ಪ್ಯಾಕಪ್ಪರ ಮಂತದುಮ್ಮೆನ ನಿಗಲಿಗೆ ಉಡುಪಿ ಬಸ್ ಸ್ಟ್ಯಾಂಡ್ ಸಿಕ್ಕುವ, ಇಜ್ಜಿ ಬಂದ ನಮ್ಮ ಇಲ್ಲ ಸಿಕ್ಕುವ. ವ್ಲಾಗ್ ಕಂಟಿನ್ಯೂ ಒಂದಿಪ್ಪು ತೂ ಒಂದಿಪ್ಲೆ ಕಂಟಿ ಸ್ಟ್ಯಾಂಡ್ ಒಂಜಾರು ಯಾನಿಲ್ಲ ಸರ್ವಿಸ್ ಬಸ್ ಸ್ಟ್ಯಾಂಡ್ ಯಕ್ಷಿದನ್ ಕಡ ಬಿಡ್ರಿ ಊರಿಗೂ. ಕಾರ್ ಅಲ್ಪ ಪಾರ್ಕ್ ಮಲ್ದಿದ್ಬೋದಾ? ನಮ್ಮೊಟ್ಟಿನ ಜಾಯಿನ್ ಆತೆ ಇಂಚಿಟ್ ಚೇತು. ಏ ಚೇತು, ಹಾಯ್ ಹೇಳ. ಸೊ ಇನಿ ವ್ಲಾಗ್ ಆವೊಂದುಂಡು ಮುಲ್ಪ ನಮ್ಮ ಸರ್ವಿಸ್ ಬಸ್ ಸ್ಟ್ಯಾಂಡ್. ಜವಣನ್ ಕಡ ಬಿಡ್ರಿ ಗುಂಡ ಆಯ್ ಪೋಪಿ ಸುಬ್ರಹ್ಮಣ್ಯಗ್ ಆಯನ ಕಡ ಬಿಡ್ದು ಬಕ ನಮ್ಮ ಇಲ್ಲ ಓಪಿನ್. ಸೊ ಒಂದು ನಮ್ಮ ಏನಿತ ವ್ಲಾಗ್ the topic, vlog the content. ಅಣ್ಣ, ಒಮ್ಮೆ ಸುಬ್ರಹ್ಮಣ್ಯ ಬೋರೆ. ಓ ಒಂಚಿ ಮಂಗಳೂರ್ಗಾ? ಅರೆ ಯಾರ್.
ನೆಟ್ ಪೋಯ್ ನವದುರ್ಗ ಅತ್ತಿ ಸುಬ್ರಹ್ಮಣ್ಯ ಪೋಯ್ ಹೆಂಗೆ ಗೊತ್ತಿಲ್ಲ ಒಲ್ಲಿ ಬಸ್ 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 ಬತ್ತುಂತು ಬಂದು ಧರ್ಮ ನಾಚಿಗೆ ಹಿಡಿದು ನೆಟ್ ನೆಟ್ ಒಬ್ಬ ಫಿರೋದ ಇಟ್ಟು ಪೋಯ್ ಫಿರೋದ ಇಟ್ಟು ಪೋಯ್ಯ ಟೈಮ್ ಸಿಕ್ಕಣ ಅದು ಬೇಗ ಒಂದು 5 ನಿಮಿಷ ಉಂಟಾರ ಬಣ್ಣದ. ಹಾಂ ಫಿರೋದ ಇಟ್ಟು ಪೋಯ್ ಸೊ ಲೇಟ್ ಉಂಟು ಬಸ್ ಬರಬೇಕು.
ಎಂಚ ಅಲ್ಪ ಅಂಚ.
ಆರ್ ಕೇಂಡರಿ ಆರ್ ಕೇಂಡರಿ ಏನಾಗೆ ಅರೆ ಗಂಜಿ ಒಂದು ಅರೆನ್ ಕಡೆ ಬಡ್ಕ ಯಾಕೆ ನಮ್ಮ ಸಬ್ಸ್ಕ್ರೈಬರ್ಸ್ ದಾದ ಅನ್ಪಾರ ಲಾಸ್ಟಿಗೆ ಒಂಜಿ ಎಡ್ಡೆಡ್ ಯೋಚನೆ ಮಂತ್ ಮಲ್ಲೆ. ಆ ಲಗೇಜ್ ದೀನೆ ಮಗ
ನನ್ನ ದೋಸ್ತ್ ನಂದು ಮಾರೆ.
ಲಗೇಜ್ ಬಸ್ ಅಂದ್ರೆ ಬಾರ್ ಕೊಡು ಜನ ಬೋದ್ಯಾರ ನಿಕ್. ಏ ಒಳ್ಳೆ ಮಾತಾಡ್ಬೇಕು, ಒಳ್ಳೆ ಮಾತಾಡ್ಬೇಕು. ಬನ್ಬೆ ಏನು ಹೇಳ್ತೇನೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ?
ನನ್ನ ಫ್ರೆಂಡಿನ ಹೊಸ ಚಾನಲು.
ಹಾಂ ಹಾಂ
ಚೆನ್ನಾಗಿದೆ ಚಾನಲು.
ಹಾಂ ಹಾಂ
ಚಾನಲ್ ಚೆನ್ನಾಗಿದೆ.
ಚಾನಲ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಏನೋ ಮಾಡ್ತಾ ಇದ್ದಾನೆ.
ಅಲ್ಲ ಅಲ್ಲ, ಕಂಟೆಂಟ್ ಚೆನ್ನಾಗಿದೆ. ಮತ್ತೆ ಡೈಲಿ ಕಂಟೆಂಟ್ ಇದೇ ಇರುತ್ತೆ.
ಹಾಂ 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 ಹಾಂ
ಡೈಲಿ ನಗ್ಬೋದು, ಡೈಲಿ ಮೈಂಡ್ ರಿಲ್ಯಾಕ್ಸ್ ಮಾಡಕ್ ಬೇಕಿದ್ರೆ ಡೈಲಿ ಡುಮ್ ಡುಮ್ ಮಾಡ್ತಾನ ಅವನು.
Daily dum dum ಮಾಡುವುದು,
ನೀವು ನೋಡ್ಬೋದು ಅವನು ಡೈಲಿ ಡುಮ್ ಡುಮ್ಮು.
ಹಾಂ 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 ನೆಕ್ಸ್ಟ್
ಚೆನ್ನಾಗಿದೆ ಚಾನಲ್, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ತುಂಬ ಮಾಡಿ, ಬೆಳೆಸಿ ನಮ್ಮ ಹುಡುಗನ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಳೆಸಿ. ಮಗ ನೀನು ಇನ್ನು ನನ್ನ ವ್ಲಾಗ್ ಆಗಿ ಕಂಟಿನ್ಯೂ ಬಂದ ನಂಬಬೇಕು. ಒಮ್ಮೆ ಮುಲ್ಪಡ್ದು ಬೊಕ್ಕ ಒಮ್ಮೆ ಏ ನಿಲ್ಲಿ ತೋರ್ಸು ಇಲ್ಲಿ ಕ್ಯಾಮರಾನ ಕಾಣೋ.
She
ಅವನಿಗೆ ಆಕ್ವರ್ಡ್ ಆಗ್ತದೆ ಫಸ್ಟ್ ಟೈಮ್ ಅಂತ ಹೇಗಾಗ್ತದೆ ಉಂಟು ಹೊರಗಡೆ ವ್ಲಾಗ್ ಮಾಡುವಾಗ? ಇಲ್ಲ ನಾಚಿಕೆ ಅನ್ಸ್ತದೆ. ಸೊ ನಾನು ಯಕ್ಷಿತ್ ಬರ್ತೀನಿ ತಿಂಗಳು ಬಕ್ಕ
ಹೋಪ್ಫುಲಿ yes
ಒಂಜಿ ವರ್ಷದಲ್ಲೇ ಬರ್ಪೆ ಬಂದ್ ಪಂತೆ. next the bus ಆಯನ ಓ ಬಸ್ ಅವು ನೆಕ್ಸ್ಟ್ the
master
ಓ ಬಸ್ ರಾಕೇಶ್ ರಾಕೇಶ್
Mahesh.
Mahesh S ನೋಡಿ
Bye bye.
ಸಿಕ್ಕುವ
ಎಲ್ಲ ತಿಕ್ಕೋಣ. ಹೋಪ್ಫುಲಿ ಬಿಫೋರ್ 1 ಇಯರ್ ಬರ್ಪೆ ಅನ್ಪಿರ.
ನೆಕ್ಸ್ಟ್ ಟೈಮ್ ಬರ್ನಾಗ iPhone Pro Max
17 8 19 Pro Max.
19 Pro Max ಹೊಸ ಬರ್ಪೆ ನೆಕ್ಸ್ಟ್ ಟೈಮ್ ಬರ್ನಾಗ. ಏ ಚೇತವಾ ಆಯ್ ಬಿಸಿಲ್ಲ ಪಿಜಡ್ಲ ಮರಳಿ ಬಾರದೂರಿಗೆ ನಿನ್ನ ಪಯಣ ಅಲ್ವಾ ಮಜೆ pot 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 pot.
ಬರ್ಪೆ ಮಾರೆ.
ನಾನು ಬಸ್ ಒಳಗೆ ಹೋಗಿ ಒಂದು ವ್ಲಾಗ್ ಮಾಡಿ ಬರ್ತೇನೆ ಈಗ. ಬಸ್ ನೀವು ವ್ಲಾಗ್ ಟ್ರೈ ಪಸಾತ್ ಓಲ್ ಕುಲ್ಲು ಅಂಬೆ ಹಾಕು ಹಾಕು ಸಾಮಾನೆಲ್ಲ ಮೇಲೆ ಹಾಕಿ ನಿಂದು ಈಚೆ ಬರ ಅವ್ರು ಹೋಗ್ಲಿ. ಅವ್ರು ಅಲ್ಲೇ ಕುಲ್ವನಾ?
ಮುಲ್ಪನೆ.
ಓ ಕುಲ್ ಕುಲ್ ಬಸ್ ಯಾನ್ ಜರ್ನಿ ಅನ್ಪಂದು 5 ವರ್ಷ ಆಯ್ತು ಇವಾಗ.
ಸರಿ, ಬರೋಣ ನಾನು.
Take care buddy, bye.
Bye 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 bye.
See ya. Yes. ಆ ಚೇತು, ಏ ಚೇತು ಹೊರಟವನು. ಬಾಯ್ ಮಗ, ಟಾಡಾ ಬಾ.
ನೀನು ವ್ಲಾಗ್ ಒಳಗಿಲ್ಲ.
ಯಕ್ಷಿತನ ಕಡ ಬಿಡ್ದಾಂಡ ಏನಂಡು ಎಂತಾಯ್ತು?
ಎಂತ ಇಲ್ಲ, ಎಂತ ಇಲ್ಲ.
ಅಂಚಿ ಪೋಯಣ್ಣ.
ಅಂದ.
ಹಾ ಹೋಗ ಬಾ. ಎಲ್ಲದೆ ಏ ಒಲ್ಪಡ್ ಪೊಗ್ಗು ನಂಗೆ ಗೊತ್ತಾಗ್ತದೆ ಮಾರ. ಈ ಬಸ್ ಮಿಡಲ್ಡು ಮಾರ. ಏನದಣ್ಣ ಏನಂದ್ರಿ? ಶೂಟ್ ಆಗ್ತಾ ಇದೆ. ನೀ ಎಲ್ಲೋದೆ ಮಾರ? ನಾ ಹುಡುಕ್ತಾ ಹೋಗ್ತದ ನಿನ್ನನ್ನು. ಯಕ್ಷಿತನ ಕಡ ಬಿಡ್ದಾಂಡು ಜಂಬುಡು. ನಾನು ಇಲ್ಲ ಹೋದ್ರೆ ಅಡ್ಡು ಒಣಸ್ ಮತ್ತು ಜೆಪ್ಪುಡು ಸುಸ್ತಾದ ನಡ್ದೆ ತಿರುಗಿ ತಿರುಗಿ ತಿರುಗಿದು. ಸೊ ಒಂದು ನಮ್ಮ ಏನಿತ್ತ ಕಂಟೆಂಟ್ ನನ್ನ ಒಂಜಿ ವರ್ಷದ ತುಂಬ ಬರ್ಪೆ ಬಂದು ಪಂತೆ ನನ್ನ ತೂವಡು ಏನಪ್ಪ ಅಂತ. ಸೊ ನನ್ನ ಕಾರ್ ನಮ್ಮ ಮುಲ್ಪಂಡು. ಸೊ ನೆಕ್ಸ್ಟ್ the vlog ಸಿಕ್ಕುವ. So till there take care, tata, bye.
Bye bye.
ಹೇಳ ಎಂತ ಹೇಳು ಮಾರ ನೀ ಎಂತ.
ಎಂತ ಹೇಳೋದು?
ಆ ನಾಚಿಗೆ ಅನ್ಬಿ. ಎಸ್ ಚಲ ಬಾಯ್.